Hey guys, hi hello, welcome back ನನ್ನ ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತಹ ಕಾರಣ ಏನಪ್ಪ ಅಂದ್ರೆ, ಬಿಗ್ ಬಾಸ್ ಟೀಮ್ ಈಗಷ್ಟೇ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿದೆ. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ, ಮತ್ತೆ ನಿನ್ನೆ ಎಪಿಸೋಡ್ ಅಲ್ಲಿ ಎಲಿಮಿನೇಷನ್ ಪ್ರಕ್ರಿಯೆನ ಬಿಗ್ ಬಾಸ್ ಅವರು ಏನಕ್ಕೆ ಸ್ಥಗಿತಗೊಳಿಸಿದ್ರು, ಮತ್ತೆ ಆಕ್ಚುಲ್ ಆಗಿ ಧನರಾಜ್ ಅವರು ಆಟಗಳಲ್ಲಿ ಮೋಸ ಮಾಡಿದ್ರ ಇಲ್ವಾ, ಹಾಗೆ ಇವತ್ತಿನ ಎಪಿಸೋಡ್ ಅಲ್ಲಿ ಯಾವ ಒಬ್ಬ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾನೆ ಅಂತ ಮಾಹಿತಿನ ಪಕ್ಕಾ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು, ಫೇಸ್ಬುಕ್ ಆದ್ರೂ ಮಾತ್ರ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು. ಹೌದು, ಮೊದಲನೇದಾಗಿ ಬಿಗ್ ಬಾಸ್ ನಿನ್ನೆ ಎಪಿಸೋಡ್ ಅಲ್ಲಿ ಎಲಿಮಿನೇಷನ್ ಪ್ರಕ್ರಿಯೆನ ಸ್ಥಗಿತಗೊಳಿಸಿದ ಕಾರಣ ಏನಪ್ಪಾ ಅಂದ್ರೆ, ಹೌದು, ಒಂದಿಷ್ಟು ಆಟಗಳಲ್ಲಿ ತೊಂದರೆ ಆಗಿರುವಂತ ಕಾರಣದಿಂದ ಮತ್ತೆ ಆಕ್ಚುಲ್ ಆಗಿ ಒಂದು ಹಬ್ಬ ಸಂಭ್ರಮ ಇರುವಂತ ಕಾರಣದಿಂದ ಬಿಗ್ ಬಾಸ್ ಅವರು ನಿನ್ನೆ ಎಪಿಸೋಡ್ ಅಲ್ಲಿ ಈ ಒಂದು ನಾಮಿನೇಷನ್ ಎಲಿಮಿನೇಷನ್ ಪ್ರಕ್ರಿಯೆನ ಸ್ಥಗಿತಗೊಳಿಸ್ತಾರೆ. ಸೊ ಇದಾದ ನಂತರ ನಿನ್ನೆ ಎಪಿಸೋಡ್ ಅಲ್ಲಿ ಲಾಸ್ಟ್ ಅಲ್ಲಿ ಒಂದು ಪ್ರೋಮೋ ತೋರಿಸ್ತಾರೆ. ಇವಾಗ್ಲೂ ಕೂಡ ಆ ಒಂದು ಪ್ರೋಮೋನೇ ರಿಲೀಸ್ ಆಗಿರುವಂತದ್ದು. ಆ ಒಂದು ಪ್ರೋಮೋದಲ್ಲಿ ಇರುವಂತದ್ದು ಏನಪ್ಪಾ ಅಂದ್ರೆ, ಎಲಿಮಿನೇಷನ್ ಟಾಸ್ಕ್ಗಳು ಬಿಗ್ ಬಾಸ್ ಅವರು ಕೊಟ್ಟ, ಅಂದ್ರೆ ನಾಮಿನೇಷನ್ ಪ್ರಕ್ರಿಯೆಯಿಂದ ಸೇವ್ ಆಗುವಂತ ಟಾಸ್ಕ್ಗಳು ಬಿಗ್ ಬಾಸ್ ಅವರು ಮನೆ ಮಂದಿಗೆಲ್ಲ ಕೊಟ್ಟಾಗ ಅದರಲ್ಲಿ ಧನರಾಜ್ ಅವರು ಒಂದು ಆಟನ ಗೆದ್ದು ಅವ್ರಿಗೆ ಈ ಒಂದು ಚಾನ್ಸ್ ಸಿಕ್ಕಿರುತ್ತೆ ಆಟನ ಆಡ್ಬೇಕಾಗಿರುವಂತದ್ದು. ಸೊ ಲಾಸ್ಟ್ ಟಾಸ್ಕ್ ಅಲ್ಲಿ ಧನರಾಜ್ ಅವರು ಒಂದಷ್ಟು ಜನನ ಸೆಲೆಕ್ಟ್ ಮಾಡಿ ಆ ಒಂದು ಆಟನೂ ಕೂಡ ಆಡಿರುವಂತದ್ದು. ಸೊ ಈ ಒಂದು ಸಂದರ್ಭದಲ್ಲಿ ಧನರಾಜ್ ಅವರು ಆಟನ ಆಡುವಾಗ ಮಿರರ್ ಇಂದ ಒಂದು ಗೇಮ್ ಪ್ಲೇನ ನೋಡ್ಬಿಟ್ಟು ಆಡಿರುವಂತದ್ದು ಇಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇದೆ. ಪ್ರೋಮೋನು ಕೂಡ ಆ ಒಂದು ಪ್ರೋಮೋದಲ್ಲಿ ಆ ಒಂದು ಕ್ಲಿಪ್ಸ್ ಗಳನ್ನು ಕೂಡ ತೋರಿಸುವಂತದ್ದು ಇದರಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇದೆ. ಸೊ ಈ ಒಂದು ಕಾರಣದಿಂದ ಈ ಒಂದು ಎಲಿಮಿನೇಷನ್ ಪ್ರಕ್ರಿಯೆ ಕೂಡ ಸ್ಥಗಿತಗೊಂಡಿತ್ತು ಅನ್ನುವಂತ ಕಾರಣ ಕೂಡ ಬಿಗ್ ಬಾಸ್ ಅವರು ಕೊಟ್ಟಿರುವಂತದ್ದು. ಸೊ ಈ ಒಂದು ನಡುವೆ ಧನರಾಜ್ ಅವರು ಕೂಡ ಬಿಗ್ ಬಾಸ್ಗೆ ಸಾರಿ ಕೇಳಿರುವಂತದ್ದು. ಇದಾದ ನಂತರ ನನ್ನನ್ನು ಕೂಡ ನಾಮಿನೇಷನ್ ಪ್ರಕ್ರಿಯೆಗೆ ಸೇರಿಸ್ಕೊಳ್ಳಿ, ಸೊ ಇವಾಗಿಂದ ಶುರು ಮಾಡಿ ಅಂತ ಕೂಡ ಧನರಾಜ್ ಆಚಾರ್ ಅವರು ಕೇಳ್ಕೊಂಡಿರುವಂತದ್ದು. ಸೊ ಇದಾದ ನಂತರ ಬಿಗ್ ಬಾಸ್ ಅವರು ಒಂದು ಹೇಳಿಕೆನ ಕೊಟ್ಟಿರುವಂತದ್ದು ಏನಪ್ಪಾ ಅಂದ್ರೆ, ಸೊ ಈಗ ಆಕ್ಚುಲ್ ಆಗಿ ಒಬ್ಬ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾನೆ ಅಂತ ಕೂಡ ತಿಳಿಸಿರುವಂತದ್ದು. ಸೊ ಇದಾದ ನಂತರ ಬಿಗ್ ಬಾಸ್ ಮನೆಯಿಂದ ಹೊರ ಬರುವಂತ ಕಂಟೆಸ್ಟೆಂಟ್ ಯಾರು ಅಂತ ತಿಳ್ಕೊಬೇಕು ಅಂದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ. ಹೌದು, ಈಗ ಹರಿದಾಡ್ತಿರುವಂತ ಮಾಹಿತಿ ಏನಪ್ಪಾ ಅಂದ್ರೆ, ಹೌದು, ಈಗ ಬಿಗ್ ಬಾಸ್ ಮನೆಯಿಂದ ಹೊರಬರುವಂತ ಕಂಟೆಸ್ಟೆಂಟ್ ಗೌತಮಿ ಅಂತ ಹೇಳಲಾಗ್ತಿದೆ. ಸೊ ಇದು ಹಲವಾರು ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಇನ್ನಿತರ ವೆಬ್ಸೈಟ್ಸ್ಗಳಲ್ಲಿ, ನ್ಯೂಸ್ ಚಾನೆಲ್ಸ್ಗಳಲ್ಲೂ ಕೂಡ ಮೆನ್ಷನ್ ಆಗಿರುವಂತದ್ದು. ಈಗಾಗಲೇ ಗೌತಮಿ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರುವಂತ ಮಾಹಿತಿ ಹರಿದಾಡ್ತಾ ಇದೆ. ಸೊ ಇದಾದ ನಂತರ ಈ ವೀಕ್ ಅಲ್ಲಿ 6 ಜನ ಕಂಟೆಸ್ಟೆಂಟ್ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಇದ್ದಂಥದ್ದು. ಇಬ್ರು ಸೇಫ್ ಆಗಿದ್ರು, ಧನರಾಜ್ ಹಾಗೂ ಯಾರು ಹನುಮಂತ್ ಅವರು ಸೇಫ್ ಆಗಿದ್ರು. ಸೊ ಈ ಒಂದು ಇದರಲ್ಲಿ 6 ಜನರಲ್ಲಿ ಗೌತಮಿ ಜಾಧವ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಬಂದಿರುವಂತ ಮಾಹಿತಿ ಈಗ ಸಿಕ್ಕಿರುವಂತದ್ದು. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.